ವೀಕ್ಷಕರೇ, ಜೂನ್ 21ರಂದು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನಾಚರಣೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಮತ್ತು ರಾಷ್ಟ್ರೀಯ ಮಟ್ಟ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾದಂಥ ಕೊಡಗು ಜಿಲ್ಲೆಯವರಾದಂಥ ಅಮೃತ್ ರಾಕೇಶ್ ನಮ್ಮೊಟ್ಟಿಗಿದ್ದಾರೆ. ಪೊನ್ನಂಪೇಟೆ ತಾಲೂಕಿನಲ್ಲಿ ಸಾಕಷ್ಟು ಶಿಬಿರಗಳನ್ನು ನಡೆಸಿ ಯೋಗದ ಬಗ್ಗೆ ಜ್ಞಾನ ಕೊಟ್ಟಿದ್ದಾರೆ. ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಎಲ್ಲ ಶಾಲಾ ಕಾಲೇಜುಗಳಿಗೂ ಕೂಡ ಇವರ ತಂಡ ತೆರಳ್ತಾ ಇದೆ, ಯೋಗದ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾರೆ. ಸ್ವತಃ ಅಮೃತ್ ರಾಕೇಶ್ ನಮ್ಮೊಟ್ಟಿಗಿದ್ದಾರೆ. ಜೂನ್ 21ರಂದು ನಡೆಯುವ ಅಂತಾರಾಷ್ಟ್ರೀಯ ಮಟ್ಟದ ಯೋಗ ದಿನಾಚರಣೆ ಬಗ್ಗೆ ನಾವು ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ದೀವಿ.
Thank you so much, sir. International Yoga Day 2024 will be held in Ramakrishna Ashram on coming Friday. We are very much enthusiastically participating all over South Kodagu. And we have taken the dedication, combining the different institutes like Jai Jawan Defense Academy, Sampurna Swasthya Kendra, Vivekananda Yoga Kendra. Likewise, many institutes we have come up together because yoga is all about unity. So we are here to spread the message to the whole Coorg that yoga is about union. And we request all the audience and the participants who are interested, take a self-motivation of yourself, not to wait for invitation, to come over to Ramakrishna Ashram, Ponnampet. And we all would love to see you all on Yoga Day.
Madam, ತಮ್ಮ ಪರಿಚಯನ ಸ್ವಲ್ಪ ವೀಕ್ಷಕರಿಗೆ ಹೇಳ್ಬೋದಾ ಅಂತ?
Yes, my name is Amrit Rakesh, belonging to Chotoliamanda family, married to, and father's family is Kuppadira. Past history itself is like that, sir. My grandfather is a freedom fighter. My mother's father, grandfather, is also a headmaster. So the blood itself is to connect people. We are here to connect people and have worked 12 years in Dubai as an assistant professor. Coming back after the COVID break, I just thought to do something to the society. Apart from earning my own monetary income, I just thought something I should do it for the society too. And the only way to connect is yoga to people. Because nowadays we know the current situation of Coorg, where there is highest alcoholism, where is drugism, and where there are no much nature lovers. So only yoga can bring people together to have a better lifestyle, to have a better routine in the life, so that We can make thousands and n number of thousands in trainers in Coorg, so that every home will have a yoga trainer. Every home will spread a message of love. This is all about me. I'm here to spread the message of love, sir. <laughs>
ತಮ್ಮೊಟ್ಟಿಗೆ ಸಾಕಷ್ಟು ತರಬೇತಿ ಹೊಂದಿರತಕ್ಕಂಥ ಶಿಕ್ಷಕರು ಕೂಡ ಈಗ ಮುಂದೆ ಬರ್ತಾ ಇದ್ದಾರೆ, ತರಬೇತಿನೂ ಕೊಡ್ತಾ ಇದ್ದಾರೆ.
Yes. Yes.
ತಮ್ಮೊಟ್ಟಿಗೆ ಈ ಕೊಡಗು ಜಿಲ್ಲೆಯಲ್ಲಿ ಎಷ್ಟು ತರಬೇತಿದಾರರು ತಮ್ಮ ಗರಡಿಯಲ್ಲಿ ಬೆಳೀತಾ ಇದ್ದಾರೆ?
ತುಂಬ ಖುಷಿಯಾಗುತ್ತೆ ಸರ್ ಈ ವಿಷಯ ನೀವು ಕೇಳಿದಾಗ. ನಾವು ಒಬ್ಬರೇ ಬೆಳೆಯೋದು ಅದು ನಮ್ಮ ಸ್ವಾರ್ಥಕ್ಕಾಗಿ ಅನಿಸುತ್ತೆ ನನಗೆ. ಸೊ ನಾವು ಬೆಳೆಯುವಾಗ ಎಲ್ಲರನ್ನು ಜೊತೆ ಸೇರಿಸಿ ಬೆಳೆಯೋದು ತುಂಬ ಮುಖ್ಯವಾಗುತ್ತೆ. ಸೊ ನಮಗೆ ಇಲ್ಲಿ ಸಂಪೂರ್ಣ ಸ್ವಾಸ್ಥ್ಯ ಕೇಂದ್ರ ಸೋಮಯ್ಯ ಸರ್ ಅವರು, PD teacher ಕುಟಾದಿಂದ ಅಲಿಮಾ ಮ್ಯಾಮ್ ಅವರು, ಜೆ ಜೆ ಒನ್ ಡಿಫೆನ್ಸ್ ಅಕಾಡೆಮಿಯಿಂದ ಲವನ್ ಸರ್ ಅವರು, ಶಾಂತಿವನ ಧರ್ಮಸ್ಥಳದಿಂದ ನಾವು ಟ್ರೈನರ್ಸ್ನ ಕರ್ಸ್ಕೊಂಡಿದ್ದೀವಿ. ಎಕ್ಸ್ಪರ್ಟೈಸ್ ಇದ್ದರೆ ಇನ್ನೂ ಕೂಡ ಸ್ಟ್ಯಾಂಡರ್ಡೈಸ್ ಮಾಡ್ಬೋದು ಪ್ರೋಗ್ರಾಮ್ ಅಂತ. ಸೊ 2 ಡಾಕ್ಟರ್ಸ್ ಎಲ್ಲ ವರ್ಷ, ಇದು 3ನೇ ವರ್ಷದ ನಮ್ಮ ಪ್ರೋಗ್ರಾಮ್. ಫಸ್ಟ್ ವರ್ಷ ನಾವು ಕೊಡವ ಸಮಾಜ ಪೊನ್ನಂಪೇಟಲ್ಲಿ ಮಾಡಿದ್ದೀವಿ. ಸೆಕೆಂಡ್ ಇಯರಿಂದ ನಾವು ರಾಮಕೃಷ್ಣ ಆಶ್ರಮದಲ್ಲಿ ಇನ್ನೂ ಸ್ಪಿರಿಚುವಲ್ ಎನರ್ಜಿ ಜಾಸ್ತಿ ನಾವು ಕನೆಕ್ಟ್ ಆಗ್ಬೋದು ಮತ್ತು ಜನರನ್ನು ಕೂಡ ಹೆಚ್ಚಿನ ಮಟ್ಟಿಗೆ ನಾವು ಸೇರಿಸ್ಬೋದು ಹೇಳೋ ಕಾರಣಕ್ಕಾಗಿ ನಾವು ಇನ್ನೂ ಬೇಕಾದಷ್ಟು ಎಲ್ಲ ಸ್ಕೂಲಿಂದ ಟ್ರೈನರ್ಸು ಮತ್ತು ಟೀಚರ್ಸ್ ಕೂಡ ಈಗ ಏನು ಹೇಳ್ತಾರೆ ಅಂದರೆ, ನಾವು ಬರ್ತೀವಿ ಮ್ಯಾಮ್, ನಾವು ಬರ್ತೀವಿ, ನಮ್ಮ ಸ್ಕೂಲ್ ಮಕ್ಕಳನ್ನ ಎಲ್ಲ ತೆಗೊಳ್ಳಿ. ಆ್ಯಕ್ಚುಲಿ ನಮಗೀಗ ಇರುವ ಒಂದು ಕ್ರೌಡ್ ಲಿಸ್ಟ್ ಬಂದು 1000+ ಸರ್. ಆದರೆ ಈ ಮಳೆಯಿಂದ ಕಾರಣ ನಾವು 400ಗೆ ನಾವು ಲಿಮಿಟ್ ಮಾಡ್ತಾ ಇದ್ದೀವಿ. ರಾಮಕೃಷ್ಣ ವ್ಯವಸ್ಥೆಯಲ್ಲಿ ಹಾಲ್ ಕೊಡ್ತಾ ಇದ್ದಾರೆ, ಸೌಂಡ್ ಸಿಸ್ಟಮ್ ಕೊಡ್ತಾ ಇದ್ದಾರೆ. ನಾವು ಜನರ ಪ್ರೀತಿಯಿಂದ ಊಟದ ವ್ಯವಸ್ಥೆ ಕೂಡ ಆಗಿದೆ. ಬಂದ ಮಕ್ಕಳಿಗೆ, ಬಂದ ಪಾರ್ಟಿಸಿಪೆಂಟ್ಸ್ಗೆ ಎಲ್ಲರಿಗೂ ಕೂಡ ಸರ್ಟಿಫಿಕೇಷನ್ ಗೌರ್ಮೆಂಟಿಂದ ಕೊಡ್ತಾ ಇದ್ದೀವಿ. ಸೊ that ಮಕ್ಕಳಿಗೆ ಕೂಡ ಇದೊಂದು ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಆಗಿ ತಿರುಗಲಿ. ಯೋಗ ಹೇಳೋದು ಎಲ್ಲಿ ನಾವು ಫ್ರೀಯಾಗಿ ತಗೊಳ್ಬೇಕು ಅಲ್ಲಿ ಫ್ರೀಯಾಗಿ ತಗೊಳ್ಳೇಬೇಕು, ಒಂದು ಸರ್ವಿಸ್ ಓರಿಯೆಂಟೆಡ್ ಆಗಿ ಇರಲೇಬೇಕಾಗತ್ತೆ. ಎಲ್ಲಿ ಕಮರ್ಷಿಯಲ್ ಆಗಿ ರನ್ ಮಾಡಬೇಕು ನಾವು ಕಮರ್ಷಿಯಲ್ ಆಗಿ ರನ್ ಮಾಡಲೇಬೇಕು. ಈಗ ಯೋಗ ಹೇಳೋದು ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಕಂಪಲ್ಸರಿ ಆಗಿದೆ. ಸೊ ನಮಗೆ ಕೊಡಗಿನಲ್ಲಿ ಯೋಗದ ಟೀಚರ್ಸ್ನ ಅವಶ್ಯಕತೆ ತುಂಬ ಇದೆ. ಸೊ ನನ್ನ ರಿಕ್ವೆಸ್ಟ್ ಎಲ್ಲರಿಗೂ, ಈ ಲೈನ್ನ ತಗೊಳ್ಳಿ. ಕಾರ್ಪೊರೇಟ್ ಅಷ್ಟೇ ನೀವು ಅರ್ನ್ ಮಾಡ್ಬೋದು, ಸೊಸೈಟಿಗೂ ನೀವು ಕಾಂಟ್ರಿಬ್ಯೂಟ್ ಮಾಡಲೇಬಹುದು ಅಂತ ಹೇಳೋ ವಿಷಯವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ವೀಕ್ಷಕರೇ, ಸುದೀರ್ಘವಾದಂಥ ವಿವರಣೆಗಳನ್ನು ಅಂತಾರಾಷ್ಟ್ರೀಯ ಯೋಗಪಟು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. 21ರ ತಾರೀಕರಂದು ಪೊನ್ನಂಪೇಟೆಯ ಆಶ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಆಗುತ್ತೆ. ಇಲ್ಲೆಲ್ಲರೂ ಕೂಡ ಭಾಗವಹಿಸೋದ್ರ ಮೂಲಕ ಯೋಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಅಂತೇಳಿ ಆಹ್ವಾನ ಕೊಟ್ಟಿದ್ದಾರೆ. ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯೋಗ ದಿನಾಚರಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ, ಮತ್ತೆ ನಾವು 21ರಂದು ಇಲ್ಲಿ ನಾವು ಮತ್ತೆ ಬಂದು ಭೇಟಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you Jagadish sir. ನೀವು ಕೂಡ ನಮ್ಮ ಸರ್ವಿಸ್ ಓರಿಯೆಂಟೆಡ್ ಲೈನಲ್ಲೇ ಇದ್ದೀರಾ. ಯೋಗ ಅಂದರೆ ಬರೀ ಯೋಗ ಪೋಸ್ಚರ್ಸ್ ಅಲ್ಲ, ಯೋಗ ಅಂದರೆ ನಾವು ಎಲ್ಲರನ್ನು ಪ್ರೀತಿ ವಿಶ್ವಾಸದಲ್ಲಿ ಕಾಣೋದೇ ಯೋಗ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನೀವು ಕೂಡ ಇದೇ ಲೈನಲ್ಲಿ ಇದ್ದೀರಾ ಹೇಳೋದಕ್ಕೆ ನಮಗೆ ತುಂಬ ಖುಷಿ ಇದೆ ಇದರ ಬಗ್ಗೆ. Thank you so much.
ಧನ್ಯವಾದಗಳು.
ವೀಕ್ಷಕರೇ, ಯೋಗ ದಿನಾಚರಣೆಯ ಅಂಗವಾಗಿ ರಾಷ್ಟ್ರೀಯ ಮಟ್ಟದ ಆಲಿಮಾ ಮೇಡಮ್ ಅವರು ಕುಟ್ಟ ಶಾಲೆಯಲ್ಲಿ ಶಿಕ್ಷಕರು ಕೂಡ ಆಗಿದ್ದಾರೆ. ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸಾಕಷ್ಟು ವಿಚಾರಗಳನ್ನು ಅವರನ್ನು ಕೂಡ ತಿಳ್ಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ KODAGU DWANI ಪರವಾಗಿ.
Thank you, thank you.
Madam, ತಾವು ರಾಷ್ಟ್ರೀಯ ಮಟ್ಟದ ಒಂದು ಕ್ರೀಡಾಪಟುವಾಗಿ, ಒಂದು ಯೋಗ ತರಬೇತಿಯಾಗಿ ಎಲ್ಲ ಮಕ್ಕಳನ್ನು ಕೂಡ ಉನ್ನತ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದು ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ರಿ. ಮೇಡಮ್, ಯೋಗ ದಿನಾಚರಣೆ ಬಗ್ಗೆ ತಾವು ಏನು ಹೇಳ್ಬೋದು ಅಂತ?
ಯೋಗ ಅಂತ ಹೇಳುವ ಪದದ ಅರ್ಥನೇ ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋದು ಅಂತ ಹೇಳಿ. ಈ ಬಾರಿ ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ರಾಮಕೃಷ್ಣ ಆಶ್ರಮದಲ್ಲಿ ಎಲ್ಲ ಶಾಲೆಯಿಂದ ಮಕ್ಕಳನ್ನು ಕರ್ಕೊಂಡು ಮಾಡುವ ಅಂತ ಹೇಳುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಜೂನ್ 21ರಂದು ಈ ಕಾರ್ಯಕ್ರಮ ಇದೆ. ಪ್ರತಿ ವರ್ಷವೂ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ, ಈ ಸಲನೂ ಮಾಡ್ತಾ ಇದ್ದೀವಿ. ಎಲ್ಲರೂ ಯೋಗ ಮಾಡಿ, ಊಟ ತಿಂಡಿ ನಿದ್ರೆನ ಯಾವ ರೀತಿಯಾಗಿ ಮಾಡ್ತೀರೋ ಹಾಗೆ ಯೋಗವನ್ನು ಕೂಡ ಪ್ರತಿದಿನ ಮಾಡ್ತಾ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ. ಜೊತೆಗೆ ಮಕ್ಕಳಿಗೆ ಹೆಚ್ಚು ಉಪಯೋಗ ಆಗುತ್ತೆ ಯೋಗದಿಂದ. ಏಕಾಗ್ರತೆ ಇರ್ಬೋದು, ಮಾನಸಿಕ ಒತ್ತಡ ಇರ್ಬೋದು, ಲೀಡರ್ಶಿಪ್ ಕ್ವಾಲಿಟಿ ಇರ್ಬೋದು, ಇದೆಲ್ಲವನ್ನು ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಎಲ್ಲರೂ ಯೋಗವನ್ನು ಮಾಡಿ, ಯೋಗ ನಮಗಾಗಿ, ನನಗಾಗಿ, ನಮ್ಮೆಲ್ಲರಿಗಾಗಿ ಅಂತ ಹೇಳ್ತಾ ಯೋಗ ದಿನದ ಶುಭಾಶಯವನ್ನು ಹೇಳ್ತಾ ಇದ್ದೇನೆ.
ಮೇಡಮ್, ಈಗ ರಾಷ್ಟ್ರೀಯ ಮಟ್ಟದಲ್ಲಿ ತಾವು ಹೆಸರನ್ನು ಮಾಡಿದಿರಿ, ಬೇರೆ ಬೇರೆ ಭಾಗಕ್ಕೆ ತೆರಳಿದ್ದೀರಿ, ಅದ್ರ ಬಗ್ಗೆ ತಮಗೆ ಹೇಗೆ ಅನಿಸ್ತದೆ ಮೇಡಮ್?
ರಾಷ್ಟ್ರ ಮಟ್ಟದಲ್ಲಿ ನಾನು ಯೋಗ ಅರ್ಜುನ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದೇನೆ. ಯೋಗ ಫೀಲ್ಡಲ್ಲಿ ನಾವು ಬೇಗ ಗುರುತಿಸ್ಕೊಳ್ಬೋದು. ಅಂದರೆ ಜನರಿಗೆ ಬೇಕಾಗಿದ್ದು ಆರೋಗ್ಯ. ಆರೋಗ್ಯದ ಬಗ್ಗೆ ನಾವು ಮಾತಾಡುವಾಗ ಜನ ನಮ್ಮ ಹತ್ರ ಹೆಚ್ಚು ಹೆಚ್ಚು ಬರ್ತಾರೆ. ಡಾಕ್ಟ್ರಿಗಿಂತ ಹೆಚ್ಚಾಗಿ ನಮ್ಮ ಹತ್ರನೇ ಜನ ಬರ್ತಾರೆ. ಅಂದರೆ ಪ್ರಾಣಾಯಾಮ ಮಾಡೋದ್ರಿಂದ ಇರ್ಬೋದು, ಧ್ಯಾನ ಮಾಡೋದ್ರಿಂದ ಇರ್ಬೋದು. ಅಂದರೆ ಈಗಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಜನರಿಗೆ ಏನು ಬೇಕು ಅಂತ ಹೇಳಿದ್ರೆ ಆಸ್ತಿ ಅಂತಸ್ತಿದ್ರೆ ಸಾಲದಿಲ್ಲ, ಮಾನಸಿಕ ನೆಮ್ಮದಿ ಬೇಕು. ಹಾಗಾಗಿ ಯೋಗ ಅಂತ ಹೇಳುವಾಗ ಜನ ಹೆಚ್ಚು ಇಷ್ಟಪಡ್ತಾರೆ, ಕಾರ್ಯಕ್ರಮಗಳಿಗೆ ಹೆಚ್ಚು ಹೆಚ್ಚು ಭಾಗವಹಿಸ್ತಾರೆ ಜನ. ಈ ಬಾರಿಯೂ ಎಲ್ಲರೂ ಬನ್ನಿ, ಈ ಒಂದು ದಿನಾಚರಣೆಯನ್ನು ಉತ್ತಮ ರೀತಿಯಲ್ಲಿ ಮಾಡೋಣ ಅಂತ ಹೇಳ್ತಾ ಇದ್ದೇನೆ.
ಯೋಗ ದಿನಾಚರಣೆ ಅಂಗವಾಗಿ ಈ ಬಾರಿ ಕಾರ್ಯಕ್ರಮಗಳನ್ನ ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ತಾವು ಬನ್ನಿ ಮತ್ತು ಯೋಗವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತೇಳಿ ಆಲಿಮಾ ಮೇಡಮ್ ಅವರು ಸಂದೇಶ ನೀಡಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Thank you sir.
ವೀಕ್ಷಕರೇ, ಇವತ್ತು ಯೋಗಪಟು ಲೇಖ ಅವರು ನಮ್ಮೊಟ್ಟಿಗೆ ಸಿಕ್ಕಿದ್ದಾರೆ. 21ನೇ ತಾರೀಕಿಗೆ ಏನು ಕಾರ್ಯಕ್ರಮ ದಿನಾಚರಣೆ ಇದೆ, ಯೋಗ ದಿನಾಚರಣೆ, ಅದಕ್ಕೆ ಎಲ್ಲ ಪ್ರಿಪ್ರೇಷನ್ಗಳನ್ನ ಎಲ್ಲ ಸಹಪಾಠಿಗಳು ಸೇರಿ ಮಾಡ್ತಾ ಇರ್ತಾ ಇದ್ದಾರೆ. ಈಗ ಸಭೆಯೂ ಕೂಡ ನಡೆಸ್ತಾ ಇದ್ದಾರೆ, ನಮ್ಮೊಟ್ಟಿಗೆ ಸಿಕ್ಕಿದ್ದಾರೆ. ಮೇಡಮ್, ತಮ್ಮ ಪರಿಚಯನ ಹೇಳ್ಕೊಬೋದಾ?
ನಾನು ಲೇಖಾ ಅಂತ. ನಾನು SDM Ujire BNYS ಅಲ್ಲಿ ಸ್ಟೂಡೆಂಟ್ ಓದ್ತಾ ಇದ್ದೀನಿ. ಸೊ ನಾವಿಲ್ಲಿ ಒಂದು 10 ದಿನದಿಂದ ಕ್ಯಾಂಪ್ ನಡೆಸ್ತಾ ಇದ್ದೀವಿ, ಒಂಥರ ವರ್ಕ್ಶಾಪ್ ಥರ ನಡೆಸ್ತಾ ಇದ್ದೀವಿ. ಎಲ್ಲ ಕಾಲೇಜಸ್, ಸ್ಕೂಲ್ಸಿಂದ ಹಿಡ್ದಿರ್ಬೋದು, ಎಲ್ಲ ಒಂದೊಂದು ಒಂಥರ ಸರ್ವಿಸ್ ಥರ ನಮ್ಮದು, ಒಂದು ಅವೇರ್ನೆಸ್ ಥರ. ಯೋಗ ಅಂದರೆ ಏನು, ಹೆಂಗೆ ಯೋಗ ಮಾಡಬೇಕು, ಅದ್ರದ್ದು ಬೆನಿಫಿಟ್ಸ್ ಎಲ್ಲ ಏನು ಅಂತ ಒಂದು ಚಿಕ್ಕ ಚಿಕ್ಕ ಇಂಟ್ರೊಡಕ್ಷನ್ ಕೊಟ್ಕೊಂಡು ಬರ್ತಾ ಇದ್ದೀವಿ. ಒಂದು 10 ದಿನದಿಂದ ನಮ್ಮ ಸರ್ವಿಸ್ ನಡೀತಾ ಇದೆ ಸರ್.
ಮೇಡಮ್, ತಾವೆಲ್ಲ ಹೋದ ಭಾಗದಲ್ಲೆಲ್ಲ ಹೇಗೆ ರೆಸ್ಪಾನ್ಸ್ ಸಿಕ್ತು ಅಂತೇಳಿ?
ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ಇಷ್ಟು ಎಕ್ಸೆಪ್ಟ್ ಮಾಡಿರಲಿಲ್ಲ ನಮಗೆ, ಆ್ಯಕ್ಚುಲಿ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಅವ್ರಿಗೂ ಒಂದು ಸ್ವಲ್ಪ ನಾಲೆಜ್ ಬಂದಿದೆ. ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಸಿಕ್ಕಿದೆ ಸರ್.
ಈಗ ಜೂನ್ 21ಕ್ಕೆ ತಾವೆಲ್ಲ ಎದುರು ನೋಡ್ತಾ ಇದ್ದೀರಿ ಅಂತೇಳಿ, ಯಾವ ರೀತಿ ಕಾರ್ಯಕ್ರಮ ಬರ್ಬೋದು ಅಂತೇಳಿ?
ಹೌದು, ಒಂದು 21st ಅಂದರೆ ಇಂಟರ್ನ್ಯಾಷನಲ್ ಯೋಗ ಡೇ ಆಗಿರ್ಬೋದು. ಆ ದಿನ ನಮಗೊಂದು ಎಲ್ಲರಿಗೂ ಒಂದು ಅವೇರ್ನೆಸ್, ಯೋಗ ಅಂದರೆ ಏನು, ಹೆಂಗಿರಬೇಕು, ಅದು ಯಾವ ಥರ ಒಂದು ಲೈಫಲ್ಲಿ ಯೂಸ್ ಮಾಡ್ಕೊಬೋದು ಅಂತ ಒಂದು ಸಣ್ಣ ದಿನ ಅದು. ಒಂದಿನ ಅಲ್ಲ, ದಿನಾ ನಾವು ಯೋಗನ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ಆವಾಗಲೇ ಅದು ಒಳ್ಳೆ ಬೆನಿಫಿಟ್ಸ್ ಇರುತ್ತೆ.
ಆಗ್ತಾ ವರ್ಷಕ್ಕೊಂದ್ಸರಿ 21 ಬಹಳ ಪ್ರಾಮುಖ್ಯದಂಥ ದಿನ.
ಹೌದು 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 ಹೌದು.
ಮೇಡಮ್, ಈಗ ತಾವು ಏನಾದ್ರು ಜನರಿಗೆ ಮತ್ತು ಈ ವಿದ್ಯಾರ್ಥಿಗಳಿಗೆ ಏನಾದ್ರು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಜನರಿಗೆ, ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ, ಯೋಗ ಡೈಲಿ ಪ್ರಾಕ್ಟೀಸ್ ಮಾಡಿ, ಒಂದಿನ ಬಿಟ್ಟು ಒಂದಿನ ಅಲ್ಲ. ಜಸ್ಟ್ ಒಂದು ಯೋಗ ಮಂತ್ ಅಂತ ಹೇಳಿ ಒಂದು ಪ್ರಾಕ್ಟೀಸ್ ಮಾಡುವಂಥದ್ದಲ್ಲ ಇದು. ದಿನಾ ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಿ. ನಿಮ್ಮ ಬಾಡಿಯಲ್ಲಿ ಅದು ತುಂಬ ಒಳ್ಳೆಯ ರೀತಿಯಲ್ಲಿ ಯೂಸ್ಫುಲ್ ಆಗತ್ತೆ. ಸೊ ಒಂದೇ ದಿನಕ್ಕಲ್ಲ, ವರ್ಷ ಪೂರ್ತಿಯಾಗಿ ಪ್ರಾಕ್ಟೀಸ್ ಮಾಡಿ.
ವೀಕ್ಷಕರೇ, ಮತ್ತೋರ್ವ ಯೋಗಪಟು ನಮ್ಮೊಟ್ಟಿಗಿದ್ದಾರೆ. ಇಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನು ಅವ್ರನ್ನ ಕೂಡ ತಿಳ್ಕೊಳ್ಳೋಣ. ಮೇಡಮ್, ತಾವು ಯೋಗ ಪಟುವಾಗಿ ಇಲ್ಲಿ ಎಷ್ಟು ದಿನದಿಂದ ಕಾರ್ಯಕ್ರಮಗಳು
ನಾವಿಲ್ಲಿ 10 ಡೇಸ್ ಆಯಿತು ಬಂದುಬಿಟ್ಟು. ಯೋಗ ಇದೆ ರಾಮಕೃಷ್ಣ ಆಶ್ರಮ ಮತ್ತು ಯೋಗವಿಲ್ಲ ಅವ್ರು ನಮ್ಮನ್ನ ಇಲ್ಲಿಂದ ಕರ್ಸ್ಕೊಂಡಿದ್ದಾರೆ, ಅಂದರೆ ಕಾಲೇಜಿಂದ. ಸೊ ಇಲ್ಲಿ ಬಂದುಬಿಟ್ಟು ಎಲ್ಲ ಕಾಲೇಜಸ್, ಎಲ್ಲ ಸ್ಕೂಲ್ಸ್ನೆಲ್ಲ ಕವರ್ ಮಾಡಿದ್ವಿ. ನಮ್ಮದು ಒಂದು ಸೋಷಲ್ ಸರ್ವಿಸ್ ಇರಲಿ, ಎಲ್ಲರಿಗೂ ಯೋಗ ಅಂದರೆ ಏನು, ಯೋಗದ ಮಹತ್ವನ ತಿಳಿಸ್ಕೊಡ್ತಾ ಇದ್ದೀವಿ. ಇದು ನಮ್ಮದು ಸೆಕೆಂಡ್ ವೀಕ್ ಆಗಿದೆ.
ಸೆಕೆಂಡ್. ಈಗ ನೀವು ಕಾಲೇಜು ಶಾಲೆಗಳಿಗೆಲ್ಲ ಹೋದಾಗ ಯಾವ ರೀತಿ?
ಸ್ಕೂಲ್ ಕಾಲೇಜಸ್ಗೆಲ್ಲ ಹೋದಾಗ ತುಂಬ ಚೆಂದ ರೆಸ್ಪಾಂಡ್ ಮಾಡ್ತಿದ್ದಾರೆ. ಅಂದರೆ ಅವರೆಲ್ಲ ಅವ್ರಿಗಿರೋ ಆಸಕ್ತಿ, ಯೋಗನೆಲ್ಲ ಚೆಂದ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಮತ್ತು ನಮಗೂ ಚಂದ ರೆಸ್ಪೆಕ್ಟ್ ಎಲ್ಲ ಕೊಟ್ಟು ಮಾತಾಡಿಸ್ತಾರೆ. ನಮಗೂ ಖುಷಿ ಆಗುತ್ತೆ. ನಮಗೂ ನಮಗಿರೋ ಸ್ವಲ್ಪ ನಾಲೆಜ್ನ ಅವ್ರಿಗೆ ಶೇರ್ ಮಾಡಿದ ಥರನೂ ಆಗ್ತಾಯಿದೆ, ಖುಷಿ ಆಗ್ತಿದೆ ಸರ್.
ಈಗ ಜೂನ್ 21ಕ್ಕೆ ಯಾವ ರೀತಿ ಪ್ರಿಪ್ರೇಷನ್ಗಳು?
ಜೂನ್ 21 ಈಗ ಎಲ್ಲ ಸ್ಕೂಲ್ ಕಾಲೇಜಸ್ಗೆ ಹೋಗಿ ಯೋಗ ಅಂದರೆ ಏನು, ಯೋಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಅದೇ ಅವ್ರನ್ನೆಲ್ಲರನ್ನೂ ಆ ದಿನ ಕಾಣ್ತಿದ್ದೀವಿ ನಾವು. ಸೊ ಅದೊಂದು ಒಳ್ಳೆ ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗಿ ಬರಬೇಕು ಅಂತ ನಾವು ಮುಂದೆ ನೋಡ್ತಾ ಇದ್ದೀವಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.